ಈಗ ನೀವು COCOMAX ಅನ್ನು ನೋಡಿದರೆ, ನಾನು ಹೂಬಿಡುವ ಹಂತದಿಂದ ತಿಂಗಳಿಗೆ ನೂರು ಮಿಲಿ ಬಳಸುತ್ತಿದ್ದೇನೆ. ಎಳೆಯ ತೆಂಗಿನಕಾಯಿಗಳು ಎಷ್ಟು ಚೆನ್ನಾಗಿ ಬೆಳೆದಿವೆ ಎಂಬುದನ್ನು ನೀವು ನೋಡಬಹುದು. ಈಗ ಹೂ ಬಿಡಲು ಪ್ರಾರಂಭಿಸುತ್ತಿರುವ ಇತರ ಮರಗಳಿಗೆ ಇದನ್ನು ಬಳಸಲು ನಾನು ಯೋಚಿಸುತ್ತಿದ್ದೇನೆ. ಇದು ನಿಜವಾಗಿಯೂ ಉತ್ತಮವಾಗಿದೆ. ಇಳುವರಿ ಮತ್ತು ಕಾಯಿಯ ಗುಣಮಟ್ಟ ಎರಡೂ ಉತ್ತಮವಾಗಿವೆ. ಮರಗಳು ಕೇವಲ ಎರಡೂವರೆ ವರ್ಷಗಳಲ್ಲಿ ಸರಿಯಾಗಿ ಫಲ ನೀಡಲು ಪ್ರಾರಂಭಿಸಿದವು. ನನ್ನ ಬಳಿ ಒಟ್ಟು ಸುಮಾರು ನಲವತ್ತು ಮರಗಳಿವೆ. ಇದನ್ನು ಬಳಸುವ ಮೊದಲು ಹೊಂಬಾಳೆಯಲ್ಲಿ ಅರಳು, ಸಣ್ಣ ಸಣ್ಣ ಕಾಯಿಗಳು ಉದುರುತ್ತಿದ್ದವು. ಅವು ಬೆಳೆಯುವ ಮೊದಲು ಉದುರುತ್ತಿದ್ದವು. ನಾನು ಇದನ್ನು ಬಳಸಲು ಪ್ರಾರಂಭಿಸಿದ ನಂತರ ಹೊಂಬಾಳೆಯು ತುಂಬಾ ಉದ್ದವಾಗಿ ದಪ್ಪವಾಗಿ ಬರಲು ಆರಂಭವಾಯಿತು. ಅಂದಿನಿಂದ ನಾನು ಇದನ್ನು ನಿಯಮಿತವಾಗಿ ಬಳಸುತ್ತಿದ್ದೇನೆ. ನಮಸ್ಕಾರ, ನನ್ನ ಹೆಸರು ವಿಜಯಕುಮಾರ್, ಕೊಯಮತ್ತೂರು ಜಿಲ್ಲೆಯ ಕಿನತುಕಡವು ತಾಲ್ಲೂಕಿನ ಪಳಯ ಗ್ರಾಮದವನು. ನಾನು ನನ್ನ ಕೋಳಿ ಸಾಕಣೆ ಕೇಂದ್ರದ ಪಕ್ಕದಲ್ಲಿ ಸುಮಾರು ನಲವತ್ತು ಕೋಮಲ ತೆಂಗಿನಕಾಯಿ ಮರಗಳನ್ನು ನೆಟ್ಟಿದ್ದೇನೆ. ಹೂಬಿಡುವ ಹಂತದಿಂದ ನಾನು ಪ್ರತಿ ತಿಂಗಳು ಪ್ರತಿ ಮರಕ್ಕೆ ನೂರು ಮಿಲಿ ಬಳಸುತ್ತಿದ್ದೇನೆ. ಅವು ಈಗ ಎಷ್ಟು ಚೆನ್ನಾಗಿ ಬೆಳೆದಿವೆ ಎಂಬುದನ್ನು ನೀವು ನೋಡಬಹುದು. ಹೂಬಿಡುವ ಹಂತವನ್ನು ತಲುಪುತ್ತಿರುವ ಎಲ್ಲಾ ಇತರ ಮರಗಳಿಗೂ ಇದನ್ನು ವಿಸ್ತರಿಸಲು ನಾನು ಯೋಚಿಸಿದ್ದೇನೆ. ಇದು ನಿಜವಾಗಿಯೂ ಚೆನ್ನಾಗಿ ಕೆಲಸ ಮಾಡುತ್ತಿದೆ ಮತ್ತು ಇಳುವರಿ ಅತ್ಯುತ್ತಮವಾಗಿದೆ. ನಾವು ಪ್ರತಿ ತಿಂಗಳು ಪ್ರತಿ ಮರಕ್ಕೆ ನೂರು ಮಿಲಿ ದರದಲ್ಲಿ ಹನಿ ನೀರಾವರಿ ವ್ಯವಸ್ಥೆಯ ಮೂಲಕ ಹರಿಯುವ ನೀರಿನೊಂದಿಗೆ ಬೆರೆಸಿ ಹಾಕುತ್ತೇವೆ. ಇವು ಕೋಮಲ ತೆಂಗಿನ ಮರಗಳು. ಅವು ಸುಮಾರು ಎರಡು ವರ್ಷಗಳಲ್ಲಿ ಸರಿಯಾಗಿ ಫಲ ನೀಡಲು ಪ್ರಾರಂಭಿಸುತ್ತವೆ. ನನ್ನ ಬಳಿ ಹಸಿರು ಮತ್ತು ಕೆಂಪು ಕೋಮಲ ತೆಂಗಿನ ತಳಿಗಳಿವೆ. ಒಟ್ಟು ಸುಮಾರು ನಲವತ್ತು ಮರಗಳು. ಇದನ್ನು ಬಳಸುವ ಮೊದಲು ಹೊಂಬಾಳೆಯಲ್ಲಿ ಅರಳು, ಸಣ್ಣ ಸಣ್ಣ ಕಾಯಿಗಳು ಉದುರುತ್ತಿದ್ದವು. ಆದರೆ ಅದನ್ನು ಹಾಕಿದ ನಂತರ ಕಾಯಿಗಳು ದೃಢವಾಗಿ ಹಿಡಿಯಲು ಪ್ರಾರಂಭಿಸಿದವು ಮತ್ತು ಮರಗಳು ಚೆನ್ನಾಗಿ ಬೆಳೆದಿವೆ. ನಾವು ಇದನ್ನು ನಿಯಮಿತವಾಗಿ ಹಾಕುತ್ತಲೇ ಇದ್ದೇವೆ. ಪ್ರತಿ ತಿಂಗಳು ಪ್ರತಿ ಮರಕ್ಕೆ ನೂರು ಮಿಲಿ ದ್ರಾವಣದೊಂದಿಗೆ ಬೆರೆಸಿದ ಒಂದು ಲೀಟರ್ ನೀರನ್ನು ನೀಡಲಾಗುತ್ತದೆ. ಕಳೆದ ವರ್ಷ ನಾನು ಅಭಿಮಾನ್ ಮತ್ತು ಆರ್ಬಿಕ್ಸ್ ಉತ್ಪನ್ನಗಳೊಂದಿಗೆ ಟೊಮೆಟೊಗಳಿಗೂ ಇದನ್ನೇ ಬಳಸಿದ್ದೇನೆ. ನಾನು ಅವರೊಂದಿಗೆ ಉತ್ತಮ ಫಲಿತಾಂಶಗಳನ್ನು ಪಡೆದುಕೊಂಡಿದ್ದೇನೆ ಮತ್ತು ಈ ವರ್ಷ ಅವುಗಳನ್ನು ಮತ್ತೆ ಬಳಸಲು ಯೋಚಿಸಿದ್ದೇನೆ. ಟೊಮೆಟೊ ಬೆಳೆಯಲ್ಲಿ ಉತ್ತಮವಾಗಿ ಕಾರ್ಯನಿರ್ವಹಿಸಿದವು ಮತ್ತು ಮೊದಲ ಬ್ಯಾಚ್ ಒಣಗಿದ ನಂತರ ನಾನು ಎರಡನೇ ಸುತ್ತನ್ನು ಪ್ರಾರಂಭಿಸಿದೆ. ನಾನು ಇನ್ನೂ ಎರಡು ಲೀಟರ್ ಅಭಿಮಾನ್ ಖರೀದಿಸಿ ಮತ್ತೆ ಬಳಸಿದೆ. ಈಗ ಎಲ್ಲಾ ಸಸ್ಯಗಳು ಚೆನ್ನಾಗಿ ಬೆಳೆದಿವೆ ಮತ್ತು ಆರೋಗ್ಯಕರವಾಗಿವೆ.